ಕಾರೇಶು ದಾಸಿ ಕರಣೇಶು ಮಂತ್ರಿ ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ ಭೋಜೇಶು ಮಾತಾ ಶಯನೇಶು ರಂಭ.
ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ Mahile ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45ಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30ಕ್ಕೆ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ Mahile ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಪ್ರಸ್ತುತ ದಿನಗಳಲ್ಲಿ ಮಹಿಳೆಯರು ಹಲವಾರು ಕ್ಷೇತ್ರಗಳಲ್ಲಿ ಪುರುಷರಷ್ಟೇ ಸಮಾನವಾದ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಮಹಿಳೆಯರು ಅಬಲೆಯರಲ್ಲ, ಸಬಲೆಯರು ಎನ್ನುವುದು ಪದೇ ಪದೇ ಮನದಟ್ಟಾಗುತ್ತಿದೆ. ಮಹಿಳೆಯರು ಸಹ ಸ್ವ ಉದ್ಯೋಗ ಮಾಡುತ್ತಾ, ಸ್ವಾವಲಂಬನೆ ಜೀವನ ನಡೆಸುತ್ತಾ, ಆರ್ಥಿಕವಾಗಿ ಮುನ್ನಡೆದು ಸಮುದಾಯದ ಮಹಿಳೆಯರಿಗೆ ಮಾದರಿಯಾಗಿರುವುದನ್ನು ನಾವು ಕಾಣಬಹುದು. ಅದೇ ನಿಟ್ಟಿನಲ್ಲಿ H D Kote ತಾಲೂಕಿನ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರವು ಗ್ರಾಮೀಣ ಮತ್ತು ಸ್ಥಳೀಯ ಜನರಿಗೆ ಅನುಕೂಲವಾಗುವಂತೆ ಹಲವಾರು ರೀತಿಯ ಕೌಶಲ್ಯಾಧಾರಿತ ತರಬೇತಿಗಳನ್ನು ಕೊಡುತ್ತಾ ಯುವಕ ಯುವತಿಯರು ಹಾಗೂ ಮಹಿಳೆಯರಿಗೆ ಸ್ವ ಉದ್ಯೋಗ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದೆ. ಅಂತೆಯೇ ಎಲೆಕ್ಟ್ರಿಕ್ ತರಬೇತಿ, ಕಂಪ್ಯೂಟರ್ ತರಬೇತಿ, ಟೈಲರಿಂಗ್ ತರಬೇತಿ, ಬ್ಯೂಟಿಷಿಯನ್ ತರಬೇತಿ, ಅಣಬೆ ಬೇಸಾಯ, ಸ್ಪೋಕನ್ ಇಂಗ್ಲಿಷ್, ಕುರಿ ಸಾಕಾಣಿಕೆ, ಹೈನುಗಾರಿಕೆ, ರೇಷ್ಮೆ ಹುಳು ಸಾಕಾಣಿಕೆ ಇನ್ನೂ ಹಲವು ತರಬೇತಿಗಳನ್ನು ಕೊಡುತ್ತಾ ಬರುತ್ತಿರುವುದು ನಮಗೆ ಗೊತ್ತೇ ಇದೆ. ಕೇಳುಗರೆ, ಇವತ್ತು ನಾವು ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದ ಉಪಕೇಂದ್ರವಾದ Hunsuru ಇನಲ್ಲಿ ನಡೆಯುತ್ತಿರುವ ಫ್ಯಾಷನ್ ಡಿಸೈನಿಂಗ್ ತರಬೇತಿ ಅಥವಾ ವಸ್ತ್ರವಿನ್ಯಾಸ ತರಬೇತಿಯನ್ನು ಪಡೆಯುತ್ತಿರುವ ಮಹಿಳೆಯರು ಹಾಗೂ ಯುವತಿಯರ ಅನುಭವವನ್ನು ತಿಳಿಯೋಣ ಬನ್ನಿ.
ಮೇಡಮ್ ನಮಸ್ತೆ.
ನಮಸ್ತೆ.
ನಿಮ್ಮದ ಒಂದು ಪರಿಚಯವನ್ನು ಮಾಡಿಕೊಡ್ತೀರಾ?
CBT ಕಾಲೋನಿ, ಪ್ರಿಯಾಂಕ ಅಂತ. ಫ್ಯಾಷನ್ ಡಿಸೈನರಿಂಗ್ ಕಲಿಯೋಕ್ಕೆ ಬರ್ತಿದ್ದೀನಿ.
ಸೊ
ನಾವು ಅಗ್ರಿಕಲ್ಚರ್ ಮಾಡೋದು, ನಮ್ಮ ಹಸ್ಬೆಂಡ್ ಅವರೆಲ್ಲ.
ಯಾವಾಗಿಂದ ಬರ್ತಾ ಇದ್ದೀರಿ ಮೇಡಮ್?
1.5 ತಿಂಗಳಾಯಿತು.
1.5 ತಿಂಗಳಿಂದ ಈ ಒಂದು ಫ್ಯಾಷನ್ ಡಿಸೈನಿಂಗ್ ತರಬೇತಿಯನ್ನು ಪಡ್ಕೊಳ್ಳೋದಕ್ಕೆ ಬರ್ತಾ ಇದ್ದೀರಿ.
ಹ್ಞೂ ಹ್ಞೂ ನಾನು ಡಿಗ್ರಿ ಮಾಡಿದ್ದೀನಿ, BBM.
ಸೊ ಏನು ಓದಿದ್ದೀರಿ ಮೇಡಮ್? ಕುಟುಂಬದಲ್ಲಿ ಯಾರ್ಯಾರು ಇದ್ದೀರಿ?
ನಾನು, ಅತ್ತೆ, ಮಾವ, ನನ್ನ ಗಂಡ, ಮಕ್ಕಳು, 3 ಜನ ಮಕ್ಕಳು.
ನಿಮ್ಮ
LKG ಒಬ್ಬಳು, UKG ಒಂದು, ಇನ್ನೊಂದು ಪಾಪು.
ಈ ಒಂದು ತುಂಬ ಕುಟುಂಬದಿಂದ ಬಂದಿದ್ದೀರಿ ಈ ಒಂದು ತರಬೇತಿಯನ್ನು ಪಡ್ಕೋಬೇಕು ಅಂತ.
ಹ್ಞೂ
ಈ ಫ್ಯಾಷನ್ ಡಿಸೈನಿಂಗ್ ತರಬೇತಿ ಪಡ್ಕೋಬೇಕು ಅಂತ ಮೊದಲಿಂದ ನಿಮಗೆ ಆಸಕ್ತಿ ಇತ್ತಾ?
ಫಸ್ಟು ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ನಮ್ಮಮ್ಮ ಟೈಲರಿಂಗ್ ಮಾಡ್ತಿದ್ದಾರೆ, ಸಿಂಧುಜ ಅಂತ. ಅವರು ನನಗೆ ಕರ್ಕೊಬಂದು ಇಲ್ಲಿ ತೋರಿಸಿದ್ರು. ಫ್ಯಾಷನ್ ಡಿಸೈನಿಂಗ್ ಅಂದರೆ ನಾನು ಹ್ಯಾಂಡ್ ವರ್ಕ್ ಮಾಡ್ತಾರಲ್ಲ ಅದು ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಗೊತ್ತಾಯ್ತು ಇಲ್ಲಿ ಟೈಲರಿಂಗ್, ಬಟ್ಟೆ ಹೊಲಿಯೋದು ಆ ಥರ. ಯಾವಾಗಲೂ 10 ರೂಪಾಯಿ 20 ರೂಪಾಯಿ ಬೇಕು ಅಂದರೆ ನನ್ನ ಗಂಡನೇ ಕೇಳ್ಕೊಂಡು ಕೂತ್ಕೋಬೇಕು. ನಾವೇ ಒಂದು ಏನಾದರೂ ಒಂದು ಸ್ವಂತ ಮಾಡ್ತೀವಿ ಅಂದರೆ ನಮ್ಮ ಕೈಯಲ್ಲಿ ನಾವೇ ನಮ್ಮ ಖರ್ಚು ಏನೈತೆ ಅದು ನಾವು ನೋಡ್ಕೋಬೋದು. ಬೇರೆಯವ್ರ ಹತ್ರ ಕೈ ಚಾಚ್ಕೊಂಡು ನಿಂತ್ಕೊಳ್ಳೋಂಗಿಲ್ಲ.
ಅಂದರೆ ಇಲ್ಲಿ ಒಂದು ಫ್ಯಾಷನ್ ಡಿಸೈನಿಂಗ್ ತರಬೇತಿಯನ್ನು ಹುಣಸೂರಿನಲ್ಲಿ ಕೊಡ್ತಾ ಇದ್ದಾರೆ ಅಂತ ನಿಮಗೆ ಹೇಗೆ ಗೊತ್ತಾಯಿತು ಮೇಡಮ್?
ಇಲ್ಲಿ ಕೋಳಿ ಫಾರಮ್ದು ಮೀಟಿಂಗ್ ನಡೀತಿದೆ ಅಂತ ಹೇಳ್ತಾ ಇದ್ರು ನಮ್ಮ ರಿಲೇಟಿವೇ ಸಿಂಧುಜ ಅಂತ. ಅವರು ಕರ್ಕೊಬಂದು ಇಲ್ಲಿ ನಮಗೆ ತೋರಿಸಿದ್ದು. ಆದರೆ
ಅಂದರೆ ಇದು ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಿಂದ ಸಾಕಷ್ಟು ತರಬೇತಿಗಳನ್ನ ಕೊಡ್ತಾ ಇದ್ದಾರೆ. ಸೊ ಅದರಲ್ಲಿ ಒಂದು ಕೋಳಿ ಫಾರಮ್ದು ಒಂದು ತರಬೇತಿಯನ್ನು ನೀಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಹಾಗೆ ಫ್ಯಾಷನ್ ಡಿಸೈನಿಂಗ್, ಬ್ಯೂಟಿಷಿಯನ್ ಈ ರೀತಿಯ ಒಂದು ತರಬೇತಿಗಳನ್ನ ಕೊಡ್ತಾ ಇದ್ದಾರೆ.
ಹ್ಞೂ
ಬಂದು ಸೇರ್ಕೊಳ್ಳಿ ಅಂತ ಯಾರೋ ಒಬ್ರು ಹೇಳಿದ್ದಕ್ಕೆ ಬಂದು ಸೇರ್ಕೊಂಡಿದ್ವಿ.
ಹ್ಞೂ
ಪ್ರಸ್ತುತ 1.5 ತಿಂಗಳಿಂದ ನೀವು ಈ ಒಂದು ತರಬೇತಿಯನ್ನು ಪಡ್ಕೋತಾ ಇದ್ದೀರಿ. ಎಷ್ಟು ಅನುಕೂಲ ಆಗಿದೆ? ಇದುವರೆಗೂ ಏನೇನೆಲ್ಲ ಕಲ್ತಿದ್ದೀರಿ?
ನಾನೇ ಮನೇಲಿ ಕೂತು ನಮ್ಮ ಅತ್ತೆಗೆ ನನ್ನ ಮಕ್ಳಿಗೆ ಓನಾಗಿ ಸ್ಟಿಚ್ ಮಾಡ್ತೀನಿ. ಗೊತ್ತಾಗದೇ ಇರೋದ ಮ್ಯಾಮ್ ಹತ್ರ ಹೇಳಿಸ್ಕೊಳ್ತೀನಿ.
ಪ್ರಸ್ತುತ ಹೇಗೆ ನಡೀತಾ ಇದೆ ಕ್ಲಾಸು?
ಕ್ಲಾಸ್ ಇವಾಗ ಯೂನಿಫಾರ್ಮ್ ನಿಕ್ಕರ್ ಹೇಳ್ಕೊಡ್ತಿದ್ದಾರೆ. ನೆಕ್ಸ್ಟು ಬ್ಲೌಸ್ ಕಟಿಂಗ್ ಇರುತ್ತೆ, ಹುಕ್ಸು ಎಮ್ಮಿಂಗ್ ಮಾಡಿರೋದು, ಬಟನ್ಸ್ ಹಾಕೋದು, ಆಮೇಲೆ umbrella frock, petticoat, churidar top, pant, dhoti, ನೆರಿಗೆ frock, ಆಮೇಲೆ ನೆರಿಗೆ ಪ್ಯಾಂಟ್, ಲಂಗ ಬ್ಲೌಸು, ಲಾಂಗ್ ಗೌನ್ ಟೈಪು ಅಷ್ಟು ಕಲ್ತಿದ್ದೀವಿ.
ಸೊ ಈ 1.5 ತಿಂಗಳಲ್ಲಿ ಇಷ್ಟೆಲ್ಲ ಒಂದು ತರಬೇತಿಯನ್ನು ಪಡ್ಕೊಂಡು ಇಷ್ಟೆಲ್ಲ ಕಲ್ತಿದ್ದೀರಿ ಅಲ್ವಾ ಮೇಡಮ್?
ಹ್ಞೂ
ಈ ಒಂದು ತರಬೇತಿಗೆ ಬರೋದಕ್ಕೂ ಮುಂಚೆ ಮನೆಯಲ್ಲಿ ಏನು ಮಾಡ್ತಾ ಇದ್ರಿ? ಆವಾಗ ನಿಮ್ಮ ಒಂದು ಬೆಳವಣಿಗೆ ಹೇಗಿತ್ತು?
ಹೌಸ್ ವೈಫ್.
ಈ ತರಬೇತಿಗೆ ಬಂದ ನಂತರ ನಿಮ್ಮ ಒಂದು ಬೆಳವಣಿಗೆ ಎಷ್ಟರ ಮಟ್ಟಿಗೆ ಮುಂದುವರೆದಿದೆ?
ಮನೇಲೇ ಇರ್ತಿದ್ವಿ, ಕೆಲಸ, ಮಕ್ಕಳು ನೋಡ್ಕೊಳ್ಳೋದು, ಇಲ್ಲ ಊಟ ಮಾಡೋದು, ಮನಿಕೊಳ್ಳೋದು, ಅದೇ ಕೆಲಸ ಆಗ್ತಿತ್ತು. ಇಲ್ಲಿಗೆ ಬಂದ ಮೇಲೆ ಸ್ವಲ್ಪ ನಮಗೂ ಮೈಂಡ್ ಫ್ರೀ ಅಂದಾಗ ಅನಿಸುತ್ತೆ. ಆಮೇಲೆ ನಮ್ಮ ಖರ್ಚು ನಾವು ನೋಡ್ಕೋಬೋದಲ್ಲ, ಅದರಿಂದ ಒಂದು ಪರವಾಗಿಲ್ಲ.
ಈ 3 ತಿಂಗಳ ತರಬೇತಿ ಮುಗಿದ ನಂತರ ನಿಮ್ಮ ಮುಂದಿನ ಗುರಿ ಉದ್ದೇಶ ಏನಿದೆ?
ನಾನೇ ಅಂಗಡಿ ಇಡಬೇಕು ಅಂದ್ಕೊಂಡಿದ್ದೀನಿ. ನಮ್ಮದೇ ಅಂಗಡಿ ಮಳಿಗೆ ಇದೆ, ಅದರಲ್ಲೇ ಇಡಬೇಕು ಅಂದ್ಕೊಂಡಿದ್ದೀನಿ.
ಇದಕ್ಕೆಲ್ಲ ಕುಟುಂಬದ ಸಹಕಾರ ಎಲ್ಲ ಹೇಗಿದೆ?
ಎಲ್ಲ ಹೆಲ್ಪು ಇದೆ.
ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರವು ಬರೀ ಕೋಟೆ Saragur ಭಾಗಕ್ಕೆ ಸೀಮಿತ ಆಗಿರದೆ Hunsuru ತಾಲೂಕಿಗೂ ಬಂದು ನಿಮ್ಮ ಒಂದು ಸ್ಥಳೀಯವಾಗಿ ಬಂದು ಗ್ರಾಮೀಣ ಮಹಿಳೆಯರಿಗೆ ಈ ಒಂದು ತರಬೇತಿಯನ್ನು ನೀಡ್ತಾ ಇರೋದು ಎಷ್ಟು ಅನುಕೂಲ ಆಗ್ತಾ ಇದೆ?
ಹ್ಞೂ ತುಂಬ ಅನುಕೂಲ ಇದೆ. ಪೂರ್ ಪೀಪಲ್, ಬಡವ್ರಿಗೆಲ್ಲ ಇರ್ತಾರಲ್ಲ, ಅವರಿಗೆ ತುಂಬ ಯೂಸ್ ಆಗುತ್ತೆ ಇದು ಕಲಿಯೋದ್ರಿಂದ. ಅವರಿಗೆ ಅವ್ರ ಮನೆ ಅವ್ರು ಒಬ್ಬರನ್ನೇ ನೋಡ್ಕೊಂಡು ಇರೋಕ್ಕಾಗಲ್ಲ, ಮನೆನೂ ಅವರೇ ನಡೆಸ್ಕೊಂಡು ಹೋಗ್ಬೋದು. ಅವ್ರು ಹೆಂಗೆ ಕಲಿತಾರೆ ಅದ್ರ ಮೇಲೆ ಅವ್ರು ಡಿಪೆಂಡ್ ಆಗಿರ್ತಾರೆ.
ಸೊ ನಿಮ್ಮ ಥರನೇ ಹಲವಾರು ಮಹಿಳೆಯರು ಯಾವುದಾದ್ರೂ ಒಂದು ತರಬೇತಿಯನ್ನು ಪಡ್ಕೊಂಡು ಸ್ವ ಉದ್ಯೋಗ ಮಾಡಬೇಕು ಅಂತ ಆಸಕ್ತಿ ಇರುವಂಥ ಮಹಿಳೆಯರಿಗೆ ಏನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಿ?
ದೊಡ್ಡವ್ರ ಕೈನೇ ನೋಡ್ಕೊಂಡು ಇರೋಕ್ಕಾಗಲ್ಲ, ನಮ್ಮ ದುಡ್ಡನ್ನ ನಾವು ದುಡ್ದು ಸಂಪಾದನೆ ಮಾಡ್ಕೋಬೇಕು ಅಂದರೆ ನಾವೇನಾದ್ರು ಕಲೀಲೇಬೇಕು. ಅದಕ್ಕೋಸ್ಕರ ನಾವು ಬಂದು ಕಲ್ತು ನನ್ನ ಮಕ್ಳಿಗೂ ಯೂಸ್ ಆಗುತ್ತೆ. ಹೊರ್ಗಡೆ ನಾವು ಬಟ್ಟೆ ಹೊಲ್ಕೊಡೋದ್ರಿಂದ ನಮಗೂ ಯೂಸ್ ಆಗುತ್ತೆ, ನಮ್ಮ ಕಷ್ಟಗಳು ಸ್ವಲ್ಪ ದೂರ ಆಗುತ್ತೆ.
ಅಂದರೆ ಯಾರ ಮೇಲೂ ಡಿಪೆಂಡ್ ಆಗದೆ ನಮ್ಮ ಸಂಪಾದನೆಯಲ್ಲಿ ನಾವು ಬದುಕಬೇಕು ಅನ್ನೋದನ್ನು ಮಹಿಳೆಯರಿಗೆ ಸಂದೇಶ ಹೇಳ್ತೀರಿ.
ಹ್ಞೂ ಹ್ಞೂ
ಭಾಳ ಸಂತೋಷ ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ತರಬೇತಿಯ ಅನುಭವವನ್ನು ಹಂಚ್ಕೊಳ್ಳೋದಕ್ಕೆ ಧನ್ಯವಾದ.
Thank you.
Madam,
ನನ್ನ ಹೆಸರು ಛಾಯಾ ಅಂತ. ನಾನು ಐತ್ನಹಳ್ಳಿಯಿಂದ ಪಿರಿಯಾಪಟ್ಟಣ ತಾಲೂಕಿಂದ ಬರ್ತಿರೋದು.
ಪಿರಿಯಾಪಟ್ಟಣದಿಂದ ಹುಣಸೂರಿಗೆ ಬರ್ತಾ ಇರೋದಾ?
ಪಿರಿಯಾಪಟ್ಟಣದ ಮುಂದೆ ಐತ್ನಹಳ್ಳಿ ಅಂತ ಒಂದು 8 ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿಂದ ಬರ್ತಿರೋದು. ನಾನು BCom ಮಾಡಿದ್ದೀನಿ. ಈಗ ಮನೇಲಿ ಹೌಸ್ ವೈಫ್ ಆಗಿದ್ದೀನಿ. 4 ಇಯರ್ ಆಯಿತು ಮದುವೆಯಾಗಿ. ನಮ್ಮ 4 ಜನ ಇದ್ದೀವಿ, ಅತ್ತೆ, ಮಾವ, ಹಸ್ಬೆಂಡ್, ನಾನು.
ಈ ಒಂದು ತರಬೇತಿಯನ್ನು ಕೊಡ್ತಾ ಇದ್ದಾರೆ ಅಂತ ನಿಮಗೆ ಹೇಗೆ ಗೊತ್ತಾಯಿತು ಮೇಡಮ್?
ಅಂದರೆ ಇಲ್ಲಿಂದ ಹೈನುಗಾರಿಕೆ ಮೀಟಿಂಗ್ ಅಂತ ಬಂದಿದ್ರು, ಅದು ಡೈರಿ ಕಡೆಯಿಂದ. ಅಲ್ಲಿ ಆಂಟಿ ಒಬ್ಬರು ಹೇಳಿದ್ರು, ನೀನೇನೋ ಹೋಗಬೇಕು ಅಂತಿದೆಯಲ್ಲ, ಒಂದ್ಸರಿ ಇಲ್ಲಿ ಬಂದು ಟ್ರೈನಿಂಗ್ ಅಟೆಂಡ್ ಮಾಡು ಅಂತ. 3 ಡೇಸ್ ಅಟೆಂಡ್ ಮಾಡಿದೆ. ಆಮೇಲೆ ಬಂದು ಸೇರ್ಕೋಬೇಕು ಅನ್ನಿಸ್ತು, ಬಂದು ಸೇರಿಕೊಂಡೆ.
ಒಟ್ಟು ಅಂದರೆ ಈ ಒಂದು 3 ತಿಂಗಳ ಫ್ಯಾಷನ್ ಡಿಸೈನಿಂಗ್ ತರಬೇತಿಯಲ್ಲಿ ಇವಾಗ 1.5 ತಿಂಗಳು ನೀವು ಕಂಪ್ಲೀಟ್ ಮಾಡಿದ್ದೀರಿ.
1.5 ತಿಂಗಳು ಕಂಪ್ಲೀಟ್.
ಈ 1.5 ತಿಂಗಳಲ್ಲಿ ಏನೇನೆಲ್ಲ ಕಲ್ತಿದ್ದೀರಿ ಮೇಡಮ್?
ಸ್ಟಾರ್ಟಿಂಗ್ ಬಂದಾಗ ಎಮ್ಮಿಂಗು, ಉಕ್ಸ್ ಹಾಕೋದು, ಬಟನ್ಸ್ ಹಾಕೋದು, ಕಾಚ ಮಾಡೋದು ಇದನ್ನೆಲ್ಲ ಹೇಳ್ಕೊಟ್ರು. ಆಮೇಲೆ ಥ್ರೆಡ್ಡಲ್ಲಿ ಡಿಸೈನ್ ಮಾಡೋದು ಸ್ವಲ್ಪ ಹೇಳ್ಕೊಟ್ರು. ಅಷ್ಟು ಕಲ್ತಾದಮೇಲೆ ಮಾಮೂಲಿ ಫ್ರಾಕು ಚಿಕ್ಕ ಮಕ್ಳುಗಳದ್ದು, ಅಂಬ್ರೆಲ ಫ್ರಾಕು, ನೆರಿಗೆ ಫ್ರಾಕು, ಆಮೇಲೆ ಶರ್ಟು, ಪ್ಯಾಂಟು, ಆಮೇಲೆ ನಮ್ಮ ಸೈಜ್ದು ನೆರಿಗೆ ಫ್ರಾಕು, ಅಂಬ್ರೆಲ ಫ್ರಾಕೆಲ್ಲ ಹೇಳ್ಕೊಟ್ರು. ಆಮೇಲೆ ಮಾಮೂಲಿ dress, dhoti pant, Patiala pant, ಮಾಮೂಲಿ ನೆರಿಗೆ ಪ್ಯಾಂಟೆಲ್ಲ ಹೇಳ್ಕೊಟ್ಟು ಇಷ್ಟ ಆಗಿ ಇವಾಗ ಶರ್ಟು ಮತ್ತು ಫುಲ್ ಹಾಫು ಎಲ್ಲ ಹೊಲಿತಿದ್ದೀನಿ
ಇದಕ್ಕೆ ಆಸಕ್ತಿ ಇತ್ತಾ ನಿಮಗೆ ಈ ತರಬೇತಿಗೆ?
ಮ್ಯಾಮ್. ಮೊದಲಿಂದನೂ ಇತ್ತು. ಅಂದರೆ ನಾನು ಸ್ಕೂಲ್ಗೆ ಹೋಗ್ತಿದ್ದಾಗಲೇ ಅಕ್ಕನ ಮನೆ ಮಿಷನ್ ಇತ್ತು, ಆಗ್ಲಿಂದನೂ ಆಸೆ ಇತ್ತು ಹೋಗಬೇಕು ಅಂತ. ಟೈಮ್ ಇರಲಿಲ್ಲ, ಓದ್ತಿದ್ವಲ್ಲ ಆಗ. ಅದಾದಮೇಲೆ ಆಮೇಲೆ ಮದುವೆ ಆದಮೇಲೆ ಎಲ್ಲೂ ಹೋಗೋಕ್ಕಾಗಲ್ಲ. ಬೇರೆ ಕಡೆ ಎಲ್ಲ ಕೇಳಿದಾಗ ಟೈಮಿಂಗ್ಸ್ ಅದು ಅಡ್ಜಸ್ಟ್ ಆಗಲಿಲ್ಲ. 2 ಅವರ್ 1 ಅವರ್ ಎಲ್ಲ ಹೇಳ್ಕೊಡ್ತಿದ್ರು, ಅಪ್ ಆ್ಯಂಡ್ ಡೌನ್ ಮಾಡೋದು ಕಷ್ಟ ಆಗ್ತಿತ್ತು. ಅದರಲ್ಲಿ ಈ ಟೈಮಲ್ಲಿ ಬಂದಾಗ ಇಲ್ಲಿ ಜಾಸ್ತಿ ಅವರ್ ಹೇಳ್ಕೊಡ್ತಾರೆ ಅಂತ ಗೊತ್ತಾಯಿತು, ಅದಕ್ಕೋಸ್ಕರ ಇಲ್ಲಿ ಬಂದು ಸೇರಿಕೊಂಡೆ.
ಇವಾಗ ಹುಣಸೂರಿಗೂ ಪಿರಿಯಾಪಟ್ಟಣಕ್ಕೂ 10 ಕಿಲೋಮೀಟ್ರ್,
ಜಾಸ್ತಿ ಆಗುತ್ತೆ, 30 ಮೇಲಾಗುತ್ತೆ ನಮ್ಮೂರಿಂದ ಇಲ್ಲಿಗೆ.
30 ಕಿಲೋಮೀಟರ್ ಅಷ್ಟು ದೂರದಿಂದ ಈ ಒಂದು ತರಬೇತಿಯನ್ನು ಪಡ್ಕೊಳ್ಳೋದಕ್ಕೋಸ್ಕರ ಬರ್ತಾ ಇದ್ದೀರಿ. ಅದು ನಿಮ್ಗೆ ಈ ಒಂದು ತರಬೇತಿ ನಿಮಗೆ ಅನುಕೂಲ ಆಗ್ತಾ ಇದೆಯಾ?
ಅನುಕೂಲ ಆಗ್ತಿದೆ ಮ್ಯಾಮ್.
ಅಷ್ಟು ಸವಾಲುಗಳನ್ನ ಎದುರಿಸಿ ನೀವು ಇಲ್ಲಿ ಒಂದು ತರಬೇತಿಯನ್ನು ಪಡ್ಕೋತಾ ಇರ್ತೀರಿ.
ಮ್ಯಾಮ್ ಹಸ್ಬೆಂಡ್ ಇಲ್ಲೇ ಕೆಲಸ ಮಾಡೋದ್ರಿಂದ ಬೇರೆ ಕಡೆ ಹೋದರೆ ಬೇರೆ ಕಡೆ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕಾಗಲ್ಲ. ಇಲ್ಲಿಂದ ಬೆಳಿಗ್ಗೆ ಟೈಮು ಜೊತೆಯಲ್ಲೇ ಬರ್ತೀವಿ, ಸಂಜೆ ಒಂದೊಂದು ಸರಿ ನಾನು ಬೇಗ ಹೋಗ್ತೀನಿ ಅಂದರೆ ಜೊತೆಯಲ್ಲಿ ಹೋಗ್ತೀವಿ. ಅದರಿಂದ ಇಲ್ಲಿಗೆ ಬಂದೆ ಮ್ಯಾಮ್.
ಈ ತರಬೇತಿ ಬರೋಕ್ಕೂ ಮುಂಚೆ ನಿಮ್ಮ ಬೆಳವಣಿಗೆ ಹೇಗಿತ್ತು, ಪ್ರಸ್ತುತ ಹೇಗೆ?
ಮ್ಯಾಮ್ ತರಬೇತಿ ಬರೋಕ್ಕಿಂತ ಮುಂಚೆ ಏನೇ ಕೆಲಸ ಇದ್ದರೂ ಆಮೇಲೆ ಮಾಡ್ಕೊಳ್ಳೋಣ, ಮನೇಲೇ ಇರ್ತೀನಲ್ಲ ಅಂತ ಇತ್ತು. ಆದರೆ ಈಗ ಆನ್ ಟೈಮ್ಗೆ ಎದ್ದು ಎಲ್ಲ ಕೆಲಸ ಮಾಡಿ ಬಸ್ ಮಿಸ್ ಆಗುತ್ತೆ, ಕ್ಲಾಸು ಕರೆಕ್ಟಾಗಿ ಬರಬೇಕು ಅಂತ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಬಂದಿರ್ತೀನಿ.
ಇದಕ್ಕೆಲ್ಲ ಕುಟುಂಬದ ಸಹಕಾರ ಎಲ್ಲ ಹೇಗಿದೆ?
ಎಲ್ಲ ಇದು ಚೆನ್ನಾಗಿದೆ ಮ್ಯಾಮ್. ನಮ್ಮ ಅತ್ತೆನೇ ಫಸ್ಟು ಹೋಗು ಅಂತ ಹೇಳಿದ್ದು, ನಮ್ಮ ಹಸ್ಬೆಂಡೇ ಬೇಡ ಅಂತ ಅಂದರು. ಡೈಲಿ ಓಡಾಡೋಕ್ಕೆ ಕಷ್ಟ, ನಾನೇ ಓಡಾಡ್ತೀನಿ, ತಲೆನೋವು ಬರುತ್ತೆ, ಅಲ್ಲೆಲ್ಲ ಬಸ್ ಸಿಗಲ್ಲ, ಸೀಟ್ ಸಿಗಲ್ಲ ಅಂತೆಲ್ಲ ಹೇಳ್ತಿದ್ರು. ಬಟ್ ನಮ್ಮ ಅತ್ತೆ ನಿನ್ಗೆ ಇಷ್ಟ ಇದ್ದರೆ ನೀನು ಹೋಗು ಅಂತ ಮಾವ ಅತ್ತೆ ಎಲ್ಲ ಸಪೋರ್ಟ್ ಮಾಡಿದ್ರು ಮ್ಯಾಮ್. ಅದಕ್ಕೋಸ್ಕರ
ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರವು ಸ್ಥಳೀಯವಾಗಿ ಬಂದು ಈ ಒಂದು ತರಬೇತಿಯನ್ನು ನೀಡ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಮೇಡಮ್?
ಮ್ಯಾಮ್, ಈ ಥರ ಮಾಡೋದ್ರಿಂದ ಹಳ್ಳಿಗಳಲ್ಲೆಲ್ಲ ಹೆಣ್ಮಕ್ಳುಗಳು ಇರ್ತಲ್ಲ ಮ್ಯಾಮ್, ಅಲ್ಲಿ ಮನೆಗಳಲ್ಲಿ ಎಲ್ಲೂ ಹೊರಗಡೆ ಕಳಿಸಲ್ಲ ಅವ್ರನ್ನ. ಮನೆಗಳಲ್ಲೇ ಇರೋದ್ರಿಂದ ಈ ಥರ ಸ್ವಲ್ಪ ಕಲಿತಾಗ ಮನೆ ಊರುಗಳಲ್ಲೇ ಹೊಲ್ಕೊಂಡು ಅಷ್ಟೋ ಇಷ್ಟೋ ದುಡ್ಡು ಮಾಡಿಕೊಂಡು ಅಪ್ಪನ ಹತ್ರ ಅಮ್ಮನ ಹತ್ರ ಕೇಳೋ ಥರ ಗಂಡನ ಹತ್ರ ಅತ್ತೆ ಹತ್ರ ದುಡ್ಡು ಕೇಳೋಕ್ಕಾಗಲ್ಲ ಮ್ಯಾಮ್ ಅವರು. ಅದರಿಂದ ಅವ್ರಿಗೆ ಎಷ್ಟು ಸಂಪಾದನೆ ಆಗುತ್ತೆ ಅದನ್ನು ಅವರೇ ಮಾಡ್ಕೋಬೋದು ಮ್ಯಾಮ್. ಸಣ್ಣ ಪುಟ್ಟ ಎಲ್ಪ್ ಆಗುತ್ತೆ ಮ್ಯಾಮ್ ಅವ್ರಿಗೆ, ಅವ್ರ ಗಂಡಂದಿರಿಗೂ ಎಲ್ಪ್ ಮಾಡ್ಬೋದು
ಈ 3 ತಿಂಗಳ ತರಬೇತಿ ಮುಗಿದ ನಂತರ ನಿಮ್ಮ ಮುಂದಿನ ಗುರಿ ಉದ್ದೇಶ ಏನಿದೆ?
ಮ್ಯಾಮ್. ಮನೇಲೇ ಆದಷ್ಟು ಮಾಡ್ತೀವಿ, ಆಮೇಲೆ ಸ್ವಲ್ಪ ಮಟ್ಟಿಗೆ ಇದಾದಮೇಲೆ ಅಂಗಡಿಗಳು ಇಟ್ಕೋತೀವಿ ಮ್ಯಾಮ್.
ಅಂದರೆ ಆರ್ಥಿಕವಾಗಿ ಸ್ವಲ್ಪ ಮುಂದುವರೆದ ನಂತರ ನಿಮ್ಮ ಒಂದು ಸ್ವ ಉದ್ಯೋಗ ಮಾಡಬೇಕು ಅನ್ನೋದು ನಾನು ನಿಮ್ಮ ಥರನೇ ಹಲವಾರು ಮಹಿಳೆಯರು ಸ್ವ ಉದ್ಯೋಗ ಮಾಡಬೇಕು ಅಥವಾ ಈ ರೀತಿಯ ತರಬೇತಿಯನ್ನು ಪಡಿಬೇಕು ಅಂತ ಅಂದ್ಕೊಂಡಿರುವಂಥ ಮಹಿಳೆಯರಿಗೆ ಏನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಮುಂದುವರೆದ ನಂತರ ಅಂಗಡಿಗಳು ಇಟ್ಕೋತೀವಿ. Yes ma'am. ಮ್ಯಾಮ್, ಅಂದರೆ ಬೇರೆಯವ್ರಿಗೆ ಹೊಲಿಯಕ್ಕೆ ಕೊಟ್ಟಾಗ ಅಷ್ಟು ಕಂಫರ್ಟೇಬಲಾಗಿ ಹೊಲ್ಕೊಡಲ್ಲ ನಮಗೆ. ನಾವೇನೋ ಈ ಥರ ಹೊಲ್ದಿಲ್ಲ ಅಂತ ಹೇಳಿದಾಗ ಅವರೇನೆ ಇನ್ನೊಂದು ಥರ ಹೇಳ್ತಾರೆ. ಅದಕ್ಕೋಸ್ಕರ ನಾವೇ ಕಲಿತ್ರೆ ನಮ್ಗೆ ಯಾವ ಥರ ಬೇಕೋ ಆ ಥರ ನಾವು ಹೊಲ್ಕೊಬೋದು. ಅವ್ರುಗಳಿಂದ ಬೇರೆ ಮಾತು ಕೇಳೋಂಗಿಲ್ಲ ಮ್ಯಾಮ್. ಅದಕ್ಕೋಸ್ಕರ ನಾವೇ ಕಲಿಬೇಕು ಮ್ಯಾಮ್ ಅಂತ ಅದನ್ನ ಹೇಳ್ತೇನೆ.
ನಾವು ಯಾವ್ದಾದ್ರು ಒಂದು ತರಬೇತಿಯನ್ನು ಪಡ್ಕೊಂಡಿದ್ರೆ ನಮಗೆ ಅನುಕೂಲ ಅನ್ನೋದನ್ನ ಹೇಳ್ತಾ ಇದ್ದೀರಿ.
ಏನೋ ಒಂದು ಪಡ್ಕೊಂಡ್ರೆ ಬೇರೆಯವ್ರಿಗೆ ಹೇಳ್ದಾಗ ಡಿಸೈನ್ಸ್ ಹೇಳ್ದಾಗ ಮಾತಾಡ್ಬೋದು. ನಮಗೆ ಗೊತ್ತಿಲ್ಲ ಅಂದಾಗ ಬೇರೆಯವ್ರಿಗೆ ಹೇಳೋಕ್ಕಾಗಲ್ವಲ್ಲ ಮ್ಯಾಮ್.
ಮಹಿಳೆಯರಿಗೆ ಒಳ್ಳೆ ಸಂದೇಶನ ತಿಳಿಸ್ಕೊಟ್ರೆ ಮ್ಯಾಮ್, ಭಾಳ ಸಂತೋಷ.
ಹ್ಞೂ,
ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ಅನುಭವವನ್ನು ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು.
thank you ma'am. Thank you ma'am.
ಬಾ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ. ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು. ತಾಯಿ ನೀನು, ತಂಗಿ ನೀನು, ಅಕ್ಕ ನೀನು, ಪತ್ನಿ ಪುತ್ರಿ ಗೆಳತಿಯಲ್ಲ ನೀನು, ಸೃಷ್ಟಿ ವೃಷ್ಟಿ ಸಮಷ್ಟಿಯು ನೀನು.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ಸಂಗೀತ ಅಂತ ಹೇಳಿ. ನಾವು ಪಿರಿಯಾಪಟ್ಟಣದಿಂದ ಒಂದು ಸ್ವಲ್ಪ ಆಚೆನೇ ನರಳಾಪುರ ಅಂತ ಅಲ್ಲಿಂದ ಬರ್ತಾಯಿದ್ದದು. ಮತ್ತು ಇಲ್ಲಿ ನಮಗೆ ನಮ್ಮ ದೊಡ್ಡಮ್ಮ ಸ್ಟಿಚಿಂಗ್ ಮಾಡ್ತಾಯಿದ್ರು ಮೊದಲಿಂದನೂ. ನನಗೆ ಫಸ್ಟು ಸೆವೆಂತು ಮತ್ತು ಫೈಯಿಂದನೂ ನನಗೆ ಇದರಲ್ಲಿ ಇಂಟ್ರೆಸ್ಟ್ ಇತ್ತು ಫುಲ್ಲು. ನಾನು ಮನೇಲೂ ಸುತ ನಾನು ಸ್ಟಿಚಿಂಗ್ ಮಾಡ್ತಾಯಿದ್ದೆ ಮತ್ತು ಬ್ಲೌಸೆಲ್ಲ ಸ್ಟಿಚಿಂಗ್ ಮಾಡ್ತಾಯಿದ್ದೆ. ನಮ್ಮ ದೊಡ್ಡಮ್ಮ ಕಟ್ ಮಾಡಿಕೊಡ್ತಾರೆ, ನಾವು ಸ್ಟಿಚಿಂಗ್ ಮಾಡ್ತಾಯಿದ್ದೋ. ಆದರೆ ಕಟ್ಟಿಂಗ್ ಎಲ್ಲ ಗೊತ್ತಿರಲಿಲ್ಲ ಅಷ್ಟು. ಆಮೇಲಿಂದ ಮತ್ತೆ ಇವಾಗ ನಮ್ಮ ದೊಡ್ಡಮ್ಮ ಹೇಳಿದ್ರು, ನಂದು ಓದು ಮುಗ್ದಾದ ಮೇಲೆ ನಮ್ಮ ದೊಡ್ಡಮ್ಮ ಹೇಳಿದ್ರು ಅಲ್ಲಿಗೆ ಹೋಗು, ನಮ್ಮ ದೊಡ್ಡಮ್ಮ ಇಲ್ಲೇ ಕಲಿತು ಮನೆ ಸ್ಟಿಚ್ ಮಾಡ್ತಾಯಿದ್ದಾರೆ ಹೇಳಿದ್ರು, ಅಲ್ಲಿ ಹೋಗು, ಅಲ್ಲಿ ಚೆನ್ನಾಗಿ ಹೇಳ್ಕೊಡ್ತಾರೆ, ಅಂದರೆ ನಿಮ್ಗೆ ಏನು ಅರ್ಥ ಆಗಿಲ್ಲ, ನಿಮ್ಗೆ ಒಂದ್ಸಲ ಬೇರೆ ಕಡೆ ಎಲ್ಲ ಕೇಳ್ತಾ ಇದ್ದೀವಿ. ಇವಾಗ ಬೇರೆ ಕಡೆ ಎಲ್ಲ ಏನಂತ ಇದ್ದಾರೆ ಅಂತಂದ್ರೆ, ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗ್ತಾಯಿದ್ದಾರೆ, ಕಾಲೇಜ್ ಮುಗ್ದಿರ್ತಾರೆ ಮನೇಲಿ, ಅವರೆಲ್ಲ ಹೋಗ್ತಾಯಿದ್ದಾರೆ. ಹೋಗ್ತಾಯಿದ್ರು ಅವ್ರು ಏನು ಹೇಳ್ತಾಯಿದ್ದಾರೆ, ನಮ್ಮ ಮ್ಯಾಮ್ ಇದ್ದಾರೆ, ಅವರು ಒಂದ್ಸಲ ಹೇಳ್ಕೊಟ್ಬಿಟ್ಟು ಮತ್ತೆ ಇನ್ನೊಂದ್ಸಲ ಹೋದರೆ ನಮ್ಗೆ ಯಾರೂ ಸುತ ಹೇಳ್ಕೊಡಲ್ಲ, ನಮಗೆ ಒಂದು ಕಲಿಯೋಕೆ ಒಂಥರ ಆಗ್ತಾಯಿದೆ, ನಿಮ್ಮ ಕಡೆ ಏನಾರ ಚೆನ್ನಾಗಿದ್ರೆ ಹೇಳು, ನಾವು ಅಲ್ಲಿಗೆ ಬರ್ತೀವಿ ಅಂತ ಹೇಳ್ತಾಯಿದ್ದಾರೆ. ಅದು ನಮ್ಮ ಜಗು ನಮ್ಮ ಮ್ಯಾಮ್ ಅಂತ, ನಮ್ಮ ಮ್ಯಾಮ್ನ ಪಡೆಯೋಕೆ ನಾವು ಪುಣ್ಯ ಮಾಡಿದ್ದು. ಒಂದ್ಸಲ ಅಲ್ಲ 10 ಸಲ ಕೇಳಿದ್ರು ಹೇಳ್ಕೊಡ್ತಾರೆ. ಮತ್ತು ನಮಗಿದು ಕಟ್ಟಿಂಗ್ ಅರ್ಥ ಆಗಿಲ್ಲ ಅಂತಂದರೂ ಅವರನ್ನೇ ತೋರಿಸ್ಕೊಡ್ತಾರೆ. ಅಷ್ಟು ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ನಮಗೇನೇ ಕಷ್ಟ ಅಂತ ಹೇಳಿದ್ರು ಸಹಾಯ ಮಾಡ್ತಾರೆ. ಮತ್ತು ನಮ್ಗೆ ಇದೇ ಥರ ಮನೇಲಿ ಸ್ಟಿಚ್ ಇವಾಗ ತುಂಬ ಜನ ಕಲ್ತ್ಕೊಟ್ಟಿದ್ದೀನಿ. ಟೈಲರಿಂಗ್ ಕ್ಲಾಸ್ ಬಂದಾದಮೇಲೆ 500 ರೂಪಾಯಿ ಸಂಪಾದನೆ ಮಾಡಿದ್ದೀನಿ. 500 ರೂಪಾಯಿ ಸಂಪಾದನೆ ಮಾಡಿ ಈಗ ನಮ್ಮ ಮನೇಲಿನೂ ನಮ್ಮ ಅಮ್ಮನೇ ಫೋರ್ಸ್ ಮಾಡ್ತಾಯಿದ್ರು, ಹೋಗು ನೀನು ಅಲ್ಲಿಗೆ ಹೋಗು ಹೋಗು ಅಂತ. ನನಗೇನಂತಂದರೆ ಮನೇಲೇ ಹೊಲಿತೆ ಅದೇ ಸಾಕು, ನಾನು ಹೋಗಲ್ಲ ಎಲ್ಗೂ ಅಂತ ಹೇಳಿದ್ದೆ. ನಮ್ಮಮ್ಮ ತುಂಬ ಫೋರ್ಸ್ ಮಾಡಿ ಕಳಿಸಿದ್ರು. ಕಳ್ಸಿದ್ರೂ ಆಗಲೇ 500 ರೂಪಾಯಿ ಸಂಪಾದನೆ ಮಾಡಿದ್ನಿ, ಈಗಲೇ ಇಷ್ಟು ಮಾಡಿದ್ದೀನಿ, ಮುಂದೆ ಎಷ್ಟು ಮಾಡ್ಬೋದು ಅಂತ ಹೇಳಿದ್ರು. ಆಮೇಲಿಂದ ಮತ್ತೆ ಇದರಿಂದ ನಂಗೆ ತುಂಬ ಉಪಯೋಗ ಐತೆ, ಮುಂದೆ ನನ್ನ ಫ್ಯೂಚರ್ಗೆ ತುಂಬ ಉಪಯೋಗ ಆಗುತ್ತೆ. ಈಗ ಮದುವೆ ಆದ್ಮೇಲೂ ನಮ್ಮ ಮನೇಲಿ ಯಾರನ್ನು ಸುದಾ ಹಣಕ್ಕೆ ಕೇಳೋಂಗಿಲ್ಲ, ಅತ್ತೆ ಮಾವ ಆಗಲಿ ಯಾರ ಹತ್ರನೂ ಸುದಾ ಕೇಳೋಂಗಿಲ್ಲ. ನಮ್ಮ ಉದ್ಯೋಗನ ನಾವೇ ಇದು ಮಾಡ್ಕೋಬೋದು. ಅಂದರೆ ನಮ್ಮ ದುಡ್ಡನ್ನು ಯಾರ ಹತ್ರನೂ ಕೇಳೋಂಗಿಲ್ಲ. ನಾವು ಮದುವೆ ಆದಮೇಲೆ ಅವ್ರ ಹತ್ರ ಈಗ ನಾವು ಏನೋ ಬಟ್ಟೆ ತಗೋಬೇಕು ಕೊಡಿ, ಮತ್ತು ನಮಗೆ ಈ ಥರ ಖಾಲಿಯಾಗಿದೆ, ದಿನಸಿ ಐಟಮ್ಸ್ ಖಾಲಿಯಾಗೈತೆ ಅದು ಬೇಕು ಅಂತ ಕೇಳಿದಾಗ ಅವರು ದುಡ್ಡು ಇಲ್ಲ ಅಂತ ಹೇಳ್ತಾರೆ. ಆಗ ನಾವು ಬೇರೆ ಹತ್ರ ಸಾಲ ಮಾಡಿ ತಗೊಬರ್ಬೇಕಾಗುತ್ತೆ. ಅಂತಂದರೆ ನಾವೇ ಸ್ವಉದ್ಯೋಗ ಮಾಡಿದ್ರೆ ನಮ್ಮ ಕೈಲಿ ಆಗೋದಷ್ಟನ್ನು ನಾವು ಮನೆಗೆಲ್ಲ ಮಾಡಿಕೊಂಡು ಮತ್ತು ಸಾಲಗೆಲ್ಲ ಅಷ್ಟಿಷ್ಟು ತೀರಿಸ್ಕೊಂಡ್ರೆ ಅವ್ರಿಗೂ ಸುದಾ ಎಲ್ಪ್ ಆಗುತ್ತೆ, ನಮಗೂ ಎಲ್ಪ್ ಆಗುತ್ತೆ,
ಅಂದರೆ ಒಟ್ಟಾರೆ ಈ ಒಂದು ತರಬೇತಿ ನಿಮಗೆ ತುಂಬ ಅನುಕೂಲ ಆಗ್ತಾ ಇದೆ.
ಅನುಕೂಲ ಆಗಿದೆ.
ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರವು ಸ್ಥಳೀಯವಾಗಿ ಅದು Hunsuru ಭಾಗದಲ್ಲಿ ಹೇಳ್ಕೊಟ್ರು ನೀವು 30 ಕಿಲೋಮೀಟರಿಂದ ದೂರದಿಂದ ಬಂದು ಈ ಒಂದು ತರಬೇತಿಯನ್ನು ಪಡ್ಕೋತಾ ಇದ್ದೀರಿ.
ಹ್ಞೂ ಹ್ಞೂ
ಸೊ ಇದು ನಿಮಗೆ ಅನುಕೂಲ ಆಗ್ತಾ ಇದೆ.
ಅನುಕೂಲ ಆಗ್ತಾಯಿದೆ. ಕಲ್ತಾದ್ಮೇಲೆ ಮುಂದೆ ನಮ್ಮ ಹಳ್ಳೀಲಿ ಒಬ್ಬೊಬ್ಬರು ಟೈಲರ್ ಇರೋದು, ಹಾಗಾಗಿ ಅವರು ಚೆನ್ನಾಗಿ ಫಿನಿಶ್ ಕೊಡ್ತಾಯಿಲ್ಲ, ಫಿನಿಶಿಂಗ್. ಮತ್ತು ನಾನೇನಾರು ಈಗ ಹೋಗಿ ಕಲಿತ್ರೆ ನಮ್ಮ ಊರಲ್ಲಿ ನಾನೊಬ್ಬಳೇ ಇರೋದು, ನಮ್ಮದು ಊರೊಳಗಡೆ ಇರೋದು ಒಬ್ಬೊಬ್ಬರು ಟೈಲರಿಂಗು, ಅಲ್ಲೋಗಿ ಹೊಲ್ಕೋಬೇಕಲ್ಲ ಅಂತಂದ್ಬಿಟ್ಟು ಎಲ್ಲ ನಮ್ಮ ಹತ್ರನೇ ತಂದು ಕೊಡ್ತಾರೆ. ಮತ್ತು ನಾವೊಂದು ಸ್ವಲ್ಪ ಫಿನಿಶಿಂಗ್ ಎಲ್ಲ ಕೊಟ್ಟು ಚೆನ್ನಾಗಿ ಹೊಲ್ದು ಕೊಟ್ಟರೆ ಎಲ್ಲ ಒಂದು ನಮ್ಮ ಹತ್ರನೇ ಬರ್ತಾರೆ ಅಂತ ಇದು ಹೇಳಾದ್ಮೇಲೆ ಎಲ್ಲರೂ ಒಂದು ಸ್ವಲ್ಪ ಜನಸಂಪರ್ಕ ಆದಮೇಲೆ ಒಂದು ಅಂಗಡಿ ಇಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅಂಗಡಿ ಗುರಿ ಉದ್ದೇಶ.
ಒಟ್ಟು ಅದು ನಿಮ್ಮ ಮುಂದಿನ ಒಂದು ಗುರಿ ಉದ್ದೇಶ. ಸೊ ಮಹಿಳೆಯರಿಗೆ ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಸಂದೇಶ ಅಂತಂದರೆ ಹೆಣ್ಮಕ್ಳು ಅಂತಂದರೆ ಏನೋ ಒಂಥರ ಕೀಳಾಗಿ ನೋಡ್ತಾಯಿದ್ರು, ಹೆಣ್ಮಕ್ಳನ್ನ ಹೊರ್ಗಡೆನೇ ಕಳಿಸ್ತಾ ಇರಲಿಲ್ಲ. ಆದರೆ ಇವಾಗ ಒಂದು ಸ್ವಲ್ಪ ಕಾಲ ಮುಂದುವರಿತಿದಂಗೆನೇ ಒಂದು ಸ್ವಲ್ಪ ಏನಿಲ್ಲ, ಹೆಣ್ಮಕ್ಳು ಸುದಾ ಏನೋ ಒಂಥರ ಗುರಿ ಮಾಡ್ಬೋದು, ಅಂದರೆ ಒಂದು ಉದ್ಯೋಗ ಮಾಡ್ಬೋದು ಅಂತ ಇವಾಗ ಎಲ್ಲರಿಗೂ ಸುದಾ ಮಹಿಳೆಯರಿಗೆ ಫಸ್ಟ್ ಸ್ಥಾನ ಕೊಡ್ತಾಯಿದ್ದಾರೆ. ಹಾಗೆಯೇ ಇದ್ರಲ್ಲೂ ಮನೇಲಿರೋಂಥ ಬಡ ಕುಟುಂಬದವರು ಅಂದರೆ ಟ್ರೈಬ್ಸ್ ಅವರೆಲ್ಲರೂ ಸುದಾ ಮನೇಲಿ ಇರೋ ಕಾರಣ ಅವ್ರೇನಂದರೆ ಈ ಕಡೆ ಸಂಸ್ಥೆ ಐತೆ ಅಂತ ಹೋಗಿ ಹೇಳ್ದಾಗ ಅವರು ಸುದ ಇಲ್ಲಿಗೆ ಬಂದು ಟೈಲರಿಂಗು, ಅಂದರೆ ಬ್ಯೂಟಿಷನ್ನು ಈ ಥರ ಕ್ಲಾಸ್ಗಳು ಪಡ್ಕೊಂಡಾಗ ಅವ್ರಿಗೂ ಸುದ ಹೆಲ್ಪ್ ಆಗುತ್ತೆ. ಮತ್ತು ಅವರು ಯಾರ ಹತ್ರನೂ ಸುದ ಕೈ ಚಾಚೋಂಗಿಲ್ಲ, ಅವರೇ ದುಡ್ಕೊಂಡು ಜೀವನ ಮಾಡ್ಕೋಬೋದು.
ಮಹಿಳೆಯರಿಗೆ ಒಳ್ಳೆ ಕಿವಿ ಮಾತನ್ನ ಹೇಳಿದ್ರಿ ಮೇಡಮ್, ಭಾಳ ಸಂತೋಷ. ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ಅನುಭವ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು.
Thank you, thank you.
Madam ನಮಸ್ತೆ.
ನಮಸ್ತೆ ಮ್ಯಾಮ್, ನನ್ನ ಹೆಸರು ಮಹಾಲಕ್ಷ್ಮಿ ಅಂತ. ನಾನು SLC ಓದಿದ್ದೀನಿ. ಹೊನೇನಹಳ್ಳಿ ಗ್ರಾಮದಿಂದ ಬರ್ತಿರೋದು. ಇಲ್ಲಿಂದ 8 ಕಿಲೋಮೀಟ್ರ್ ಆಗುತ್ತೆ ಮ್ಯಾಮ್ ಅಲ್ಲಿಂದ ಬರೋಕ್ಕೆ. ಡೈಲಿ ಅಂದರೆ ನಾನು ಇಲ್ಲಿ ಈ ಕಡೆ ರೋಡಲ್ಲಿ ಓಡಾಡುವಾಗ ಒಂದು ಸರಿ ಇದನ್ನು ನೋಡಿದೆ, ಈ ಸಂಸ್ಥೆನ. ಇಲ್ಲಿಗೆ ಬಂದು ಏನು ಕೇಳಬೇಕು ಅಂತ ಭಯ ಆಗ್ತಿತ್ತು. ಬಟ್ ಮಾತು ಹೆಂಗೆ ಬಂದು ಕೇಳೋದು ಏನು ಅಂತ ತುಂಬ ದಿನದಿಂದ ಇಂಟ್ರೆಸ್ಟ್ ಇತ್ತು. ನನ್ನ ಚೈಲ್ಡ್ಹುಡ್ ಮ್ಯಾರೇಜ್ ಆಗಿದ್ದು, ಆಗ್ಲಿಂದನೂ ನನಗೆ ಏನಾದ್ರು ಕಲಿಬೇಕು, ಏನಾದ್ರು ಮಾಡಬೇಕು ಅಂತಿತ್ತು. ಬಟ್ ಮನೇಲಿ ಏನಕ್ಕೂ ಕಳಿಸ್ತಿರ್ಲಿಲ್ಲ. ಜಾಯಿಂಟ್ ಫ್ಯಾಮಿಲಿ ಇದ್ದಿದ್ದರಿಂದ ಅವ್ರು ಎಲ್ಲಿಗೂ ಬೇಡ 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 ಅಂತಿದ್ರು. ಬಟ್ ಇವಾಗ ಒಂದು 2 ಇಯರ್ಸಿಂದ ನಾವು ಡಿವೈಡ್ ಆದ್ವಿ. ನನಗಿಬ್ಬರು ಹೆಣ್ಮಕ್ಳು ಮ್ಯಾಮ್. ಹಾಗಾಗಿ ಮನೇಲಿ ಅತ್ತೆ ಎಲ್ಲೂ ಕಳಿಸಲ್ಲ, ಎಲ್ಲೂ ಹೋಗಬೇಡ ನೀನು, ಎಲ್ಲೂ ಹೋಗಬೇಡ, ಏನಕ್ಕೆ ದುಡಿಬೇಕು ನೀವು, ಹಳ್ಳಿ ಅಂದರೆ ಮ್ಯಾಮ್ ನಿಮಗೆ ಗೊತ್ತು, ಹೆಣ್ಮಕ್ಳನ್ನ ಮನೆಯಿಂದ ಆಚೆಗೆ ಕಳಿಸೋದಿಲ್ಲ. ಬಟ್ ಹಸ್ಬೆಂಡು ಸಡನ್ನಾಗಿ ಸರಿ ಸೇರ್ಕೋ ಕಲಿ ಅಂತ ಇದೊಂದು ಇದು ಮಾಡಿದ್ರು ಮ್ಯಾಮ್, ಸೇರ್ಕೊಳ್ಳೋಕ್ಕೆ ಹೆಲ್ಪ್ ಮಾಡಿದ್ರು. ಬಟ್ ಇವಾಗ 1.5 ತಿಂಗಳಿಂದ ಇಲ್ಲಿಗೆ ಬರ್ತಿದ್ದೀನಿ. ಬಟ್ ಇವಾಗ ಅಂತಾರೆ ನಮ್ಮ ಅತ್ತೆ, ನೀನೇನು ಕಳಿಸ್ತೀಯ, ಇಲ್ಲೇ ಹೊಲ್ದಲ್ಲಿ ಬೇಕಾದಷ್ಟು ಕೆಲಸ ಐತೆ, ಅದನ್ನು ಮಾಡಿದ್ರಾಗಲ್ವಾ, ಏನಕ್ಕೆ ಇವೆಲ್ಲ ಕಲ್ತು ಏನಾಗಬೇಕು ಅಂತ ಮನೇಲಿ ಸ್ವಲ್ಪ ಗಲಾಟೆ ಮಾಡ್ತಾರೆ. ಬಟ್ ನನಗೇನು ಓದು ಇಲ್ಲ, ಅಟ್ಲೀಸ್ಟ್ ಇದರಲ್ಲಾದ್ರು ಏನಾದ್ರು ಇಂಪ್ರೂವ್ ಆಗೋಣ ಅನ್ನೋದಕ್ಕೋಸ್ಕರ ಮ್ಯಾಮ್ ಇಲ್ಲಿಗೆ ಬರ್ತಿರೋದು. ಇವಾಗ 1.5 ತಿಂಗಳಿಂದ ನನಗೆ ನಿಜ ಮಿಷಿನಲ್ಲಿ ಕೂತ್ಕೊಳ್ಳೋಕ್ಕೂ ಬರ್ತಿರಲಿಲ್ಲ, ಹೆಂಗೆ ಸ್ಟಿಚ್ ಮಾಡೋದು, ಮನೇಲಿ ಏನೂ ಹೊಲ್ದಿಲ್ಲ ಮ್ಯಾಮ್ ನಾನು ಇದುವರೆಗೂ. ಇಲ್ಲಿಗೆ ಬಂದಮೇಲೆ ನನಗೆ ನಿಜ ಮ್ಯಾಮ್ ತುಂಬ ಸಪೋರ್ಟ್ ಮಾಡಿ ಈಗ ಅಟ್ಲೀಸ್ಟ್ ಮಿಷಿನಲ್ಲಿ ಕೂತ್ಕೊಂಡು ಮ್ಯಾಮ್ ಚೂಡಿದಾರ್ ಟಾಪ್ ಹೊಲಿಯೋ ಮಟ್ಟಕ್ಕೆ ಬಂದಿದ್ದೀನಿ. ಅಲ್ಲಿ ತನಕ ನನಗೆ ಏನೂ ಬರ್ತಿರಲಿಲ್ಲ. ಇವಾಗ ಸ್ವಲ್ಪ ಫುಲ್ ಕಲ್ತಿಲ್ಲ, ಸ್ವಲ್ಪ ಕಲ್ತಿದ್ದೀನಿ ಮ್ಯಾಮ್.
ಪ್ರಸ್ತುತ ಕ್ಲಾಸಲ್ಲಿ ಹೇಗೆ ನಡೀತಾ ಇದೆ ತರಬೇತಿಗಳು?
ಕ್ಲಾಸ್ ತುಂಬ ಚೆನ್ನಾಗಿ ನಡೀತಿದೆ ಮ್ಯಾಮ್. ಅದೇ ಮಾರ್ನಿಂಗ್ ಟೈಮ್ ಅಂದರೆ ಈಗ ಹಳ್ಳಿಯಿಂದ ಬರೋದು ಸ್ವಲ್ಪ ಬೆಳಗ್ಗೆ ಟೈಮಿಂಗ್ಸು ಬಸ್ಗಳು ಬೆಳಗ್ಗೆ 8:30 ಬಿಟ್ಟರೆ ಇನ್ನು 10 ಗಂಟೆ ಗಂಟ ಬಸ್ಸಿಲ್ಲ. 10 ಗಂಟೆ ಗಂಟ ಅಷ್ಟ್ರಲ್ಲಿ ಬಂದು ಬಸ್ ಕಾಯ್ಕೊಂಡು ಬರಬೇಕು. ಪುನಃ ಸಂಜೆ 3:30, 4:30, 5:30 ಈ ಥರ ಒಂದೊಂದು ಅವರ್ಗೆ ಒಂದೊಂದು ಬಸ್ ಇರೋದು. ಅಷ್ಟರಲ್ಲಿ ಪುನಃ ಹೋಗಬೇಕು ಮ್ಯಾಮ್ ಮನೆಗೆ. ಮನೆಗೆ ಹೋಗಿ ಮಾಮೂಲಿ ಮನೆ ಕೆಲಸ. ಮನೆಯಲ್ಲಿ ಅಂದರೆ ರಿಸ್ಟ್ರಿಕ್ಷನ್ ಮಾಡ್ತಾರೆ ಹೋಗಬೇಡ ಅಂತ. ನಾನು ಅಟ್ಲೀಸ್ಟ್ ಓದಿದರೆ ಮ್ಯಾಮ್ ಏನಾದ್ರು ಕೆಲಸ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇದೆ. ಎಲ್ಲರೂ ಈಗ ಹೆಣ್ಮಕ್ಳು ಅಂದರೆ ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರ ದುಡ್ಡು ಅವ್ರು ಸಂಪಾದನೆ ಮಾಡ್ತಾರೆ. ಗಂಡಂತ 1 ರೂಪಾಯಿ ಕಡ್ಡಿ ಪೊಟ್ಣ ತಗೊಳಕ್ಕೂ ಈಸ್ಕೋಬೇಕು ಅಂದರೆ ಏನೋ ಒಂಥರ, ಯಾವಾಗಲೂ ದುಡ್ಡು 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 ಅಂತ ಕೇಳ್ತೀಯ ಅನ್ನೋ ಟೈಮಲ್ಲಿ ಸೊ ನಾವು ಓದಿರಬೇಕಿತ್ತು, ನಾನು ಒಂದು ಕೆಲ್ಸಕ್ಕೆ ಹೋಗಿರಬೇಕು ಅಂತ ತುಂಬ ಸರಿ ಅನಿಸಿದೆ ಮ್ಯಾಮ್ ನನಗೆ. ಒಂದೊಂದು ರೂಪಾಯಿ ಕೇಳುವಾಗ ಏನಾದ್ರು ಬೈದ್ಬಿಟ್ಟಾಗ ಅಪ್ಪನ ಮನೇಲಿ ನಾನು ಹಿಂಗೆ ಬೆಳೆದಿರ್ಲಿಲ್ವಲ್ಲ, ಈಗ ಈ ಥರ ಇವ್ರನ್ನೆಲ್ಲದಕ್ಕೂ ಬೈಸ್ಕೊಂಡು ಬೈಸ್ಕೊಂಡು ಜೀವನ ಮಾಡಬೇಕಲ್ಲ, ಥೂ ಇದು ಒಂದು ಜೀವನನ ಅಂತ ತುಂಬ ಸರಿ ಅನಿಸ್ಬಿಟ್ಟಿದೆ ಮ್ಯಾಮ್ ಆ ಥರ. ಆ ಟೈಮಲ್ಲಿ ಇದೊಂದು ಹೆಲ್ಪಾಗಿ ನೀಟಾಗಿ ಕಲಿತ್ರೆ ಅಟ್ಲೀಸ್ಟ್ ನಾನು ಒಂದು ನಾಲ್ಕು ಜನಕ್ಕೆ ಏನಾದ್ರು ಒಂದು ಹೊಲ್ಕೊಟ್ರೆ ನನಗೆ ಏನಾದ್ರು ಹೆಲ್ಪ್ ಆಗುತ್ತೆ. ಅದರಲ್ಲೊಂದು 200-300 ರೂಪಾಯಿ ಬಂದ್ರೂ ನನಗೆ ಏನೋ ಒಂಥರ ಖುಷಿ ಮ್ಯಾಮ್. ಆಗ ನನ್ನ ಕೈಯಲ್ಲಿ ನನ್ನ ಹತ್ರ 200 ರೂಪಾಯಿ ಇದೆ ಅಂದ್ರೂ ನಾನು ಸಂಪಾದನೆ ಮಾಡಿರೋದು ಅನ್ನೋದೊಂದು ಖುಷಿ ಬರುತ್ತೆ. ಬಟ್ ಹಸ್ಬೆಂಡ್ 1 ರೂಪಾಯಿ ಕೊಟ್ಟರು ನಾನು ಕೊಟ್ಟೆ ನಾನು ಕೊಟ್ಟೆ ಅಂತ ಅದನ್ನು ತುಂಬ ಸರಿ ಹೇಳ್ತಾರೆ. ಅದನ್ನ ಬ್ಲೇಮ್ ಮಾಡಿ ನಿನಗೆ ಮಕ್ಳಿಗೆ ಎಷ್ಟು ಮಾಡಿದ್ರು ಅಷ್ಟೇ ಅನ್ನೋದೆಲ್ಲ ಯಾವಾಗಲೂ ಮಾತಾಡ್ತಾರೆ. ಹಂಗಾಗಿ ಮ್ಯಾಮ್ ನನಗೆ ಇದೊಂದು ಇಂಟ್ರೆಸ್ಟ್ ಬಂತು, ಕಲಿಬೇಕು ಏನಾದ್ರು. ಅಟ್ಲೀಸ್ಟ್ ನನಗೆ ಇನ್ನೇನು ಹೊರ್ಗಡೆ ಕೆಲಸ ಮಾಡೋಕ್ಕೆ ಏನು ಎಜುಕೇಷನ್ ಇಲ್ವಲ್ಲ, ಇದಾದ್ರು ಮಾಡಾದರೂ ಏನಾದ್ರು ಇಂಪ್ರೂವ್ ಆಗಬೇಕು ಅನ್ನೋದೊಂದು ಆಸೆ ಇತ್ತು ಮ್ಯಾಮ್.
ಏನು ಶಿಕ್ಷಣ ಪಡ್ಕೊಂಡಿದ್ದೀರಿ?
10th ಆಗಿರೋದಷ್ಟೇ ಮ್ಯಾಮ್.
10th. ಇದಕ್ಕೆಲ್ಲ ಇವಾಗ ಬರ್ತಾ ಇದ್ದೀರಿ, ಕುಟುಂಬದ ಅಪೋಸ್ ಅಂದರೆ ಅವ್ರದ್ದು ವಿರೋಧ ಇದೆ, ಮತ್ತು ಬಂದ ನಂತರ ನೀವು ಈಗ ಕಲಿಕೆ ಚೆನ್ನಾಗಿ ನಡೀತಾ ಇದೆ ಅಂತ ಹೇಳಿದ್ರಿ.
ಹಾಂ, ಇದೆ.
3 ತಿಂಗಳ ಆದ ಮೇಲೆ ನೀವು ಮನೆಯಲ್ಲೇ ಒಂದು ಸ್ವ ಉದ್ಯೋಗನ ಮಾಡಬೇಕು ಅಂತ.
ಹಾಂ, ಮನೆಯಲ್ಲೇ ಮಿಷಿನ್ ತಗೊಂಡು ಕಲಿಬೇಕು ಅನ್ನೋದೊಂದಿದೆ ಮ್ಯಾಮ್ ನನಗೆ.
ಹ್ಞೂ ಹ್ಞೂ
ಮಾಡಬೇಕು, ಅಕ್ಕಪಕ್ಕ ಹೊಲ್ಕೊಡ್ಬೇಕು. ವಿಲೇಜ್ ಆಗಿರೋದ್ರಿಂದ ಮ್ಯಾಮ್ ಒಬ್ರಿಗಿಂತ ಒಬ್ರು ಕಾಂಪಿಟೇಷನ್ ಇರುತ್ತೆ. ಯಾರಂದರೆ ಅವ್ರಿಗಿಂತ ನಾವು ಚೆನ್ನಾಗಿ ಹೊಲಿತೀವಿ ಅಂದರೆ ನಮಗೆ ಕೊಡ್ತಾರೆ. ಅದೊಂದು ಮೈಂಡ್ಸೆಟ್ ಇತ್ತು ಮ್ಯಾಮ್. ಈ ಥರ ಚೆನ್ನಾಗಿ ಕಲ್ತ್ಕೊಂಡ್ರೆ ನಾನು ಬೇರೆಯವ್ರಿಗೆ ಹೊಲ್ಕೊಡ್ಬೋದು ಅನ್ನೋದು ಒಂದು ಉದ್ದೇಶದಿಂದ ಬರ್ತಿದ್ದೀನಿ ಮ್ಯಾಮ್.
ಹ್ಞೂ ಅಂದರೆ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಿಂದ ಇಲ್ಲಿ ಒಂದು ತರಬೇತಿಯನ್ನು ಕೊಡ್ತಾ ಇದ್ದಾರೆ.
ತುಂಬ ಉಪಯೋಗ ಮ್ಯಾಮ್ ಇದರಿಂದ ಹೆಣ್ಮಕ್ಳಿಗೆ ನಿಜವಾಗ್ಲೂ, ಅದರಲ್ಲೂ ಹಳ್ಳಿಯವ್ರಿಗಂತೂ ಮ್ಯಾಮ್ ಇದು ತುಂಬ ಹೆಲ್ಪ್ಫುಲ್ ಎಲ್ಲರಿಗೂ ಮ್ಯಾಮ್ ಇದು ಇರೋದ್ರಿಂದ. ಯಾಕಂದರೆ ಈಗ ಬೇರೆ ಟೈಲರ್ಸ್ಗಳು ಹೇಳ್ಕೊಡ್ತಾರೆ, ಅರ್ಧ ಗಂಟೆ 1 ಅವರ್ ಹೇಳ್ಕೊಡ್ತಾರೆ, ಸುಮ್ಮನೆ ದುಡ್ಡು ಇಸ್ಕೋತಾರೆ, ಕಳಿಸ್ಬಿಡ್ತಾರೆ. ಅವ್ರು ಕಲಿಯೋಕೆ ಎಷ್ಟು ಬಿಟ್ಟರೆ ಎಷ್ಟು, ಹೆಂಗಿರು ನಮ್ಮ ಅಂಗಡಿಗೆ ಬಂದೇ ಬರ್ತಾರೆ ಇವರು ಅನ್ನೋದಕ್ಕೋಸ್ಕರ ಅವರು ಏನು ಕರೆಕ್ಟಾಗಿ ಇದು ಮಾಡಲ್ಲ. ಬಟ್ ಇದೊಂದು ಕ್ಲಾಸ್ ಅಂತ ಮಾಡ್ತಿರೋದ್ರಿಂದ ಮ್ಯಾಮ್ ಬೆಳಗ್ಗೆಯಿಂದ ಸಂಜೆನೂ ನಾವು ಇಲ್ಲೇ ಫುಲ್ ತೊಡಗಿ ಇದ್ರ ಬಗ್ಗೆನೇ ಮಾಹಿತಿ ತಿಳ್ಕೊಂಡು ಪ್ರತಿಯೊಂದು ಕಲಿಯೋದ್ರಿಂದ ಮ್ಯಾಮ್ ಇದು ತುಂಬ ಹೆಲ್ಪ್ಫುಲ್ಲು ಮ್ಯಾಮ್. ಎಲ್ಲ ಹೆಣ್ಮಕ್ಳಿಗೂ ಹೆಲ್ಪ್ಫುಲ್ ಮ್ಯಾಮ್ ಇದು ಮಾಡ್ತಿರೋದು. ಈಗ ಈ ಸಂಸ್ಥೆಗೆ ತುಂಬ ಇದೊಂದು ತುಂಬ ಒಳ್ಳೆಯದು ಮ್ಯಾಮ್.
ನೀವು ಒಬ್ಬ ಮಹಿಳೆಯಾಗಿ ಮನೆಯ ನಿರ್ವಹಣೆಯ ಜೊತೆಗೆ ಈ ಒಂದು ತರಬೇತಿಯನ್ನು ಪಡ್ಕೊಂಡು ಎಲ್ಲನೂ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಿ.
ಹೌದು.
ಸರ್, ನೀವು ಹೇಳ್ದಂಗೆ ಹಳ್ಳಿಯಿಂದ ಬರ್ತಾ ಇದ್ದೀರಿ, ಬಸ್ ಹಿಡ್ಕೊಂಡು ಬರಬೇಕು, ಇನ್ ಟೈಮ್ಗೆ ಹೋಗಬೇಕು, ಮನೆ ಕೆಲಸ ನಿರ್ವಹಣೆ ಮಾಡಬೇಕು ಅಂತ ಹೇಳ್ತಾ ಇದ್ದೀರಿ.
ಹ್ಞೂ,
ಇದೆಲ್ಲನೂ ಒಬ್ಬ Mahile ನಿಭಾಯಿಸ್ಬೋದು, ಕೆಲಸನೂ ಮಾಡ್ಬೋದು, ಜೊತೆಗೆ ಸಂಪಾದನೆ ಮಾಡ್ಬೋದು ಅನ್ನೋದನ್ನು ನಿರೂಪಿಸಕ್ಕೆ ಹೊರಟಿದ್ದೀರಿ.
ಮಾಡ್ಬೋದು.
ಏನು ಅನಿಸುತ್ತೆ ಇನ್ನೊಂದಷ್ಟು ಜನ ಮಹಿಳೆಯರಿಗೆ ಏನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಿ?
ದಯವಿಟ್ಟು ಹೆಣ್ಮಕ್ಳು ಮನೇಲಂತೂ ಕುತ್ಕೋಬೇಡಿ. ಏನಾದರೂ ನಿಮ್ಮ ಕೈಲಾದಿದ್ದಾದರೂ ನೀವು ಮಾಡೋಕ್ಕೆ ಪ್ರಯತ್ನ ಮಾಡಬೇಕು. ಯಾಕಂದರೆ ಯಾರಿಗೂ ಡಿಪೆಂಡ್ ಆಗಬಾರ್ದು ಈಗಿನ ಕಾಲದಲ್ಲಿ ಮ್ಯಾಮ್. ನಿಜ, ಯಾರ ಮೇಲೂ ಡಿಪೆಂಡ್ ಆಗದೆ ಸ್ವಂತ ಅವ್ರಿಗೂ ಏನಾದ್ರು ಸಂಪಾದನೆ ಮಾಡಬೇಕು ಅನ್ನೋದೊಂದು ಮೈಂಡ್ಸೆಟ್ಟು ಅವ್ರ ತಲೇಲಿ ಬಂದರೆ ಅಷ್ಟೇ ಈ ಇವತ್ತಿನ ಕಾಲದಲ್ಲಿ ಬದುಕೋಕ್ಕಾಗೋದು ಅನ್ನೋದೊಂದು ಹೇಳ್ತೀನಿ ಮ್ಯಾಮ್ ನಾನು.
ಮಹಿಳೆಯರಿಗೆ ಒಳ್ಳೆಯ ಸಂದೇಶ ಹೇಳಿದ್ರಿ ಮ್ಯಾಮ್, ಭಾಳ ಸಂತೋಷ. ಇಷ್ಟೊತ್ತು ನಿಮ್ಮ ವೈಯಕ್ತಿಕ ಜೀವನ ಹಾಗೂ ತರಬೇತಿಯ ಕುರಿತು ಅನುಭವವನ್ನು ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಮೇಡಮ್.
ಹೆಣ್ಣು ಕಲಿತರೆ ಶಾಲೆ ತೆರೆಯಿತು, ಹೆಣ್ಣು ಬೆಳೆದರೆ ಮನೆಯೇ ಬೆಳಗಿತು, ಹೆಣ್ಣು ದುಡಿದರೆ ಕಷ್ಟ ಕಳೆಯಿತು, ಹೆಣ್ಣು ಬರೆದರೆ ಇತಿಹಾಸವಾಯಿತು.
ಭಾಳ ಸಂತೋಷ. ಎಲ್ಲರೂ ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ವೈಯಕ್ತಿಕ ಜೀವನ ಹಾಗೂ ನಿಮ್ಮ ತರಬೇತಿಯ ಕುರಿತು ಸಾಕಷ್ಟು ವಿಚಾರಗಳನ್ನ ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ಬಾನುಲಿ ಕೇಂದ್ರದ ಪರವಾಗಿ, ಕೇಳುಗರ ಪರವಾಗಿ ಧನ್ಯವಾದಗಳು. ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ H D Kote ತಾಲೂಕಿನ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದ ಉಪಕೇಂದ್ರವಾದ Hunsuru ಇನಲ್ಲಿ ಫ್ಯಾಷನ್ ಡಿಸೈನಿಂಗ್ ತರಬೇತಿಯನ್ನು ಪಡೆಯುತ್ತಿರುವ ಮಹಿಳೆಯರು ಮತ್ತು ಯುವತಿಯರ ಅನುಭವ ಹಂಚಿಕೆಯನ್ನು ಕೇಳ್ತಾ ಇದ್ರಿ. ಮತ್ತೆ ಮತ್ತೊಂದು Mahile ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.